ಇವತ್ತೇನು ಫ್ರೀಡಂ ಪಾರ್ಕ್ ದೊಡ್ಡ ಮಟ್ಟದಲ್ಲಿ ಸುಮಾರು ಸಾವಿರಾರು ಜನ ನಾವು ಕೂಡ ನೋಡ್ತಾ ಇದ್ವಿ. ಏನು ಸಿದ್ದರಾಮಯ್ಯ ಅವ್ರ ಪರ ಬಂದಿದ್ರೆ ಹೇಳಿ ಸರ್.
ಕಳೆದ 1.5 ವರ್ಷದ ಅವಧಿಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಯಾವ 5 ಗ್ಯಾರಂಟಿಗಳನ್ನು ಕೊಟ್ಟರು, 5 ಗ್ಯಾರಂಟಿಗಳು ವಿಶೇಷವಾಗಿ ಬಡವರು, ಮಧ್ಯಮ ವರ್ಗದವರು ಮತ್ತು ಶೋಷಿತ ಜನಾಂಗದವರು, ಹಿಂದುಳಿದ ವರ್ಗ, ದಲಿತರು, ಆ ವರ್ಗದ ಜನರಿಗೆ ಹೆಚ್ಚಿನ ಅನುಕೂಲ ಆಗಿದೆ. ಆ ವರ್ಗದ ಜನರಲ್ಲಿ ವಿಶೇಷವಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ಪ್ರೀತಿ ವಿಶ್ವಾಸ ಇದೆ. ಇವಾಗ ಒಂದು ಎಲ್ಲರಲ್ಲೂ ಒಂದು ಆತಂಕ ಬಂದಿದೆ. ಇಂತಹ ಒಬ್ಬ ಜನಪರವಾಗಿ ಕೆಲಸವನ್ನು ಮಾಡ್ತಿರುವಂಥ, ಬಡವರ ಪರವಾಗಿರುವಂಥ ಸಿದ್ದರಾಮಯ್ಯನವ್ರನ್ನ ಅನೇಕ ರೀತಿಯ ಜನಗಳು ಕುತಂತ್ರವನ್ನು ಮಾಡಿ ಇವರನ್ನ ಅಧಿಕಾರದಿಂದ ಇಳಿಸುವ ಹುನ್ನಾರವನ್ನು ನಡೆಸ್ತಾ ಇದ್ದಾರಲ್ಲ, ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯಂಥ ನಾಯಕತ್ವವನ್ನು ಉಳಿಸಿಕೊಳ್ಳುವ ಸಲುವಾಗಿ ಇವತ್ತಿಡೀ ರಾಜ್ಯದಾದ್ಯಂತ ಹಿಂದುಳಿದ ವರ್ಗದ ಒಕ್ಕೂಟದ ಸದಸ್ಯರಲ್ಲದೆ ಎಲ್ಲ ಜಾತಿಯ ಎಲ್ಲ ಧರ್ಮದ ಜನರು ಸಹ ಇವತ್ತು ನಾವಿಲ್ಲಿ ಭಾಗವಹಿಸಿದ್ದೀವಿ. ಕಾರಣ ಆದರೂ ಇಷ್ಟೇ, ಕರ್ನಾಟಕ ರಾಜ್ಯದಲ್ಲಿ ದೇವರಾಜ ಅರಸುರವರ ನಂತರ ಯಾರು ಹಿಂದುಳಿದ ವರ್ಗದ ಬಡವರ ಪರವಾಗಿ, ಮಹಿಳೆಯರ ಪರವಾಗಿ ಕಾಳಜಿಯನ್ನು ವಹಿಸಿ ಕಾರ್ಯಕ್ರಮವನ್ನು ಕೊಟ್ಟಿದ್ರೆ ಅದು ಸಿದ್ದರಾಮಯ್ಯನ ಒಬ್ಬರು ಮಾತ್ರ. ಇಂತಹ ಒಬ್ಬ ವ್ಯಕ್ತಿಯನ್ನು ನಾವು ಉಳಿಸಿಕೊಳ್ಳಬೇಕಾದ್ದು ಪ್ರಜಾಪ್ರಭುತ್ವದಲ್ಲಿ ಅನಿವಾರ್ಯವಾಗಿದೆ. ಯಾವ ರಾಜ್ಯಪಾಲರು ಸಂವಿಧಾನಕ್ಕೆ ವಿರೋಧವಾಗಿ, ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಯಾವುದೇ ಹುರುಳಿಲ್ಲದಂತಹ ಪ್ರಕರಣದಲ್ಲಿ ಒಬ್ಬ ರಸ್ತೆಯಲ್ಲಿ ಹೋಗುವಂತಹ ಖಾಸಗಿ ವ್ಯಕ್ತಿ ಕೊಟ್ಟಂತಹ ದೂರಿನ ಹಿನ್ನೆಲೆಯಲ್ಲಿ ತನಿಖೆ ಅನುಮತಿಯನ್ನು ಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದಾರಲ್ಲ, ಅದು ಪ್ರಜಾಪ್ರಭುತ್ವದ ವಿರೋಧಿ. ಇದು ನಡೆಯೋದಿಲ್ಲ. ಉತ್ತರ ಭಾರತದ ನಾಯಕರುಗಳೇ, ನಿಮ್ಮಲ್ಲಿ ಒಂದು ಮಾತನ್ನು ಹೇಳಬೇಕಾಗತ್ತೆ. ಕರ್ನಾಟಕದ ಜನ ಸ್ವಾಭಿಮಾನಿಗಳು, ನಮ್ಮನ್ನು ಕೆಣಕುವಂಥ ಪ್ರಯತ್ನವನ್ನು ಮಾಡಬೇಡಿ. ನಾವು ಇಲ್ಲಿ ಸಂಗೊಳ್ಳಿ ರಾಯಣ್ಣನ ನೋಡಿದಂಥ ಜನ, ಕಿತ್ತೂರಾಣಿ ಚೆನ್ನಮ್ಮನ ನೋಡಿದಂಥ ಜನ, ವಿದುರಾಶ್ವತ್ಥದಲ್ಲಿ ನಮ್ಮ ದೇಶಕ್ಕಾಗಿ ಪ್ರಾಣವನ್ನು ಕೊಟ್ಟಂಥ ಪವಿತ್ರವಾದಂಥ ಭೂಮಿ ಇದು. ಮೈಸೂರು ಮಹಾರಾಜ ಹುಟ್ಟಿದಂಥ ನಾಡು, ಬಸವಣ್ಣ ಹುಟ್ಟಿದಂಥ ನಾಡು, ಕನಕದಾಸರ ಬೀಡು. ಇಲ್ಲಿ ಉತ್ತರ ಭಾರತೀಯದ ಆಟ ನಡೆಯೋದಿಲ್ಲ. ಕರ್ನಾಟಕದ ರಾಜಕಾರಣ ಸ್ವಾಭಿಮಾನದಿಂದ ತುಂಬಿದಂಥ ರಾಜಕಾರಣ. ಸಿದ್ದರಾಮಯ್ಯನವರ ಮೇಲಿರುವಂಥ ಪ್ರಕರಣ ಇದು ರಾಜಕೀಯ ಪ್ರೇರಿತವಾದದ್ದು. ಹೊಟ್ಟೆ ಕಿಚ್ಚಿನ ಜನ ಸ್ವಾರ್ಥದಿಂದ ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನು ವಿಶೇಷವಾಗಿ ಪ್ರಧಾನಮಂತ್ರಿ ಮೋದಿರವರ ವಿರುದ್ಧವಾಗಿ ಅವರು ಮಾಡುವ ತಪ್ಪುಗಳನ್ನು ಇಡೀ ದೇಶದಲ್ಲಿ ಯಾರು ಅತ್ಯಂತ ನಿರ್ಭೀತಿಯಿಂದ ನಿಷ್ಠುರವಾಗಿ ಹೇಳುವಂಥ ಶಕ್ತಿ ಇದ್ದರೆ ಅದು ಸಿದ್ದರಾಮಯ್ಯನ ಒಬ್ಬರಿಗೆ ಮಾತ್ರ. ಇಂತಹ ಸಿದ್ದರಾಮಯ್ಯನವ್ರನ್ನ ರಾಜಕೀಯವಾಗಿ ನಾವು ವೀಕ್ ಮಾಡೋದ್ರಿಂದ ಕಾಂಗ್ರೆಸ್ ಪಕ್ಷವನ್ನು ವೀಕ್ ಮಾಡ್ಬೋದು ಅನ್ನುವಂಥ ಹುನ್ನಾರವೂ ಇದರಲ್ಲಿ ಅಡಗಿದೆ. ಆ ಹಿನ್ನೆಲೆಯಲ್ಲಿ ಮಾನ್ಯ ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರಾದಂಥ ತಾವು ಯಾವ ಒಂದು ಅನುಮತಿಯನ್ನು ಕೊಟ್ಟಿದ್ದೀರಾ, ಅದನ್ನು ಹಿಂಪಡಿಬೇಕು. ನ್ಯಾಯಾಲಯದಲ್ಲಿ ಈ ಪ್ರಕರಣ.